ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನನ್ನ ಮಾರ್ನಿಂಗ್ ರೊಟೀನನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಕೆಲಸಕ್ಕೆ ಅಂತ 10 ಜನ ಕೆಲಸದವ್ರು ಬಂದಿದ್ದರು. ಅವರಿಗೆ ಇವತ್ತು ಅಡುಗೆ ತಿಂಡಿ ಎಲ್ಲ ಮಾಡ್ತಾಯಿದ್ದೀನಿ. ಹಾಗೆ ಹಸುಗಳನ್ನು ಕೂಡ ಇವಾಗ ಕಟ್ಟೋ ಕೆಲಸ ನಂದಾಗಿದೆ. ಕೆಲಸ ಜಾಸ್ತಿ ಇರೋದ್ರಿಂದ ಹಳ್ಳಿ ಕಡೆ ಎಲ್ಲ ಕೆಲಸನೂ ನಿಭಾಯಿಸ್ತೀನಿ ಅಂತಂದರೆ ಅಷ್ಟು ಈಸಿ ಅಲ್ಲ. ಮೇಲ್ಗಡೆಯಿಂದ ಕಾಣುವಷ್ಟು ಸುಲಭನೂ ಇರೋದಿಲ್ಲ ಎಲ್ಲ ಕೆಲಸನೂ ಮಾಡೋದು. ಅಷ್ಟೇ ಟೈಮ್ ತೊಗೊಳುತ್ತೆ, ಅಷ್ಟೇ ಎಫರ್ಟ್ ಹಾಕಬೇಕು. ಹಾಗೆ ಇವತ್ತೊಂದೆರಡು ಹೊಸ ಹೂವಿನ ಗಿಡಗಳನ್ನು ಹಾಕ್ತಾಯಿದ್ದೀನಿ. ಇತ್ತೀಚೆಗೆ ಗಿಡಗಳನ್ನು ಹಾಕಬೇಕು ಅಂತ ತುಂಬ ಅನ್ನಿಸ್ತಾ ಇದೆ. ಹಾಗೆ ಬೆಳಗ್ಗೆನೇ ಎದ್ದು ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿ ನೆಲ ಒರೆಸಿ ಮನೆ ಮುಂದೆ ರಂಗೋಲಿ ಎಲ್ಲ ಹಾಕಾಯಿತು. ದೇವ್ರ ಪೂಜೆ ಒಂದು ಮಾಡಬೇಕು, ಆದರೆ ಇವತ್ತು ಕರೆಂಟ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು.
ಕೋಳಿ ಬಾತಲ್ಲ, ಬಾತು ಕೋಳಿ, ಬಾತು ಕೋಳಿ. ಇಲ್ಲಿ ಏನೇನು ಇಟ್ಕೊಂಡಿದ್ಯಾ ತೋರಿಸು, ಏನೇನು ಇಟ್ಕೊಂಡಿಯಾ? ಹಾಂ, ಬೋಂದಿ ಚೆಲ್ತವೆ, ಗಂಟು ಹಾಕೊಂಡಿಯಾ? ಓದು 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 ಓದು, ಬಿಡು ಬಿಡು. ಏನದು? ಏನು? ಬೂಂದಿ ಕಾಳು. ಸೋಪ್ ಏನಕ್ಕೆ ಇಟ್ಕೊಂಡಿಯಾ? ಅವೆರಡು ಪಾಪ ಬಾತುಕೋಳಿ. ತಿಂಡಿ ಮಾಡಿ ಬರ್ತೀನಿ, ಸರಿನಾ? ಆಟ ಆಡ್ತಾಯಿರು.
ಕೆಲವು ದಿನಗಳಿಂದ ಪೂಜೆ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ, ಮನೆ ಕ್ಲೀನ್ ಎಲ್ಲ ಆದಮೇಲೆ ತಿಂಡಿ ಮಾಡೋದಕ್ಕೆ ಬರ್ತಾಯಿದ್ದೆ. ಇವತ್ತು ಕೂಡ ಮನೆಯೆಲ್ಲ ಕ್ಲೀನ್ ಮಾಡಿ ನೆಲ ಒರೆಸಿ ಎಲ್ಲ ಆಯಿತು. ಆದರೆ ಇವತ್ತು ಕರೆಂಟ್ ಇರಲಿಲ್ಲ, ಹಾಗಾಗಿ ಪೂಜೆ ಮಾಡೋದಕ್ಕಾಗಲಿಲ್ಲ. ಇವಾಗ ಫಸ್ಟು ತಿಂಡಿ ಮಾಡ್ತಾಯಿದ್ದೀನಿ. ಅವರು ಕೆಲ್ಸಕ್ಕೆ ಬರೋದೇ 8 ಗಂಟೆಗೆ ಬರ್ತಾರೆ, ಹಾಗಾಗಿ 8 ಗಂಟೆ ತನಕ ತಿಂಡಿ ಮಾಡೋದಕ್ಕಾಗೋದಿಲ್ಲ. ಅವ್ರು ಬಂದ ಮೇಲೆ ಎಷ್ಟು ಜನ ಬರ್ತಾರೆ ಅಂತ ನೋಡಿ ತಿಂಡಿ ಮಾಡೋದು. ನಾವು ಇಷ್ಟು ಜನಕ್ಕೆ ಅಂತ ಹೇಳಿರ್ತೀವಿ, ಆದರೂ ಕೂಡ ಅದರಲ್ಲಿ ಒಬ್ಬರು ಜಾಸ್ತಿ ಆಗಬಹುದು ಅಥವಾ ಒಂದಿಬ್ಬರು ಕಡಿಮೆನೇ ಆಗಬಹುದು. ಹಾಗಾಗಿ ಅವ್ರು ಬರೋ ತನಕನೂ ತಿಂಡಿ ಮಾಡಿರೋದಿಲ್ಲ. ಕೆಲವೊಮ್ಮೆ ಎಲ್ಲ ಹೆಂಗಾಗಿದೆ ಅಂತ ಅಂದರೆ, ಇನ್ನೇನು ಬರ್ತಾರೆ ನಾವು ಹೇಳಿದ ಮೇಲೆ ಅಂತ ತಿಂಡಿ ಮಾಡಿಟ್ಕೊಂಡ್ಮೇಲೆ ಎಷ್ಟೋ ಸಲ ಕ್ಯಾನ್ಸಲ್ ಆಗಿದೆ. ಒಬ್ಬರು ಇಬ್ರಿಗೆ ಮಾಡಿಟ್ಕೊಂಡ್ರೆ ನಮಗೆ ಅಡ್ಜಸ್ಟ್ ಆಗುತ್ತೆ, ಇನ್ನೊಂದು ಸಲ ಮಧ್ಯಾಹ್ನಕ್ಕೆ ತಿನ್ಕೊಂಡು ಖಾಲಿ ಮಾಡ್ಬೋದು. ಆದರೆ 8-10 ಜನಕ್ಕೆ ಮಾಡಿರ್ತೀವಿ, ಅಷ್ಟು ತಿಂಡಿ ಒಮ್ಮೆಲೆ ಉಳ್ಕೊಂಡ್ಬಿಟ್ರೆ ಎಲ್ಲ ಏನು ಮಾಡೋದಲ್ವ? ಹಾಗಾಗಿ ಅವ್ರು ಬರೋವರೆಗೂ ಕೂಡ ತಿಂಡಿ ಏನೂ ಮಾಡಿರೋದಿಲ್ಲ. ಅವ್ರು ಇವಾಗ ಬಂದಿದ್ದಾರೆ ಅಂತ ಫೋನ್ ಮಾಡಿದರು, ಇಷ್ಟು ಜನ ಬಂದಿದ್ದಾರೆ ಅಂತ. ಹಾಗಾಗಿ ಇವಾಗ ಅವರಿಗೆ ತಿಂಡಿ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿ ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಈಗ ಫಸ್ಟು ಈರುಳ್ಳಿ ಎಲ್ಲ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೆ. ಈರುಳ್ಳಿನ ಎರಡು ಭಾಗ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೆ. ಆ ರೀತಿ ಮಾಡೋದ್ರಿಂದ ಕಣ್ಣೂರಿ ಸ್ವಲ್ಪ ಕಡಿಮೆ ಆಗಿದೆ.
ಕಡಿಮೆ ಆಗುತ್ತೆ. ಇದು ಸಿಕ್ಕಾಪಟ್ಟೆ ಖಾರ ಇರುತ್ತಲ್ಲ ಈರುಳ್ಳಿ, ಜಾಸ್ತಿ ಕಟ್ ಮಾಡೋದಾದರೆ ಕಟ್ ಮಾಡೋದಕ್ಕಾಗೋದೇ ಇಲ್ಲ. ಒಂದು ಎರಡು ಮಾಡ್ಕೊಳ್ಳೋದಾದರೆ ಮನೆಗೆ ಹೇಗೋ ಮಾಡ್ಕೊಳ್ಬಹುದು. ಚಿತ್ರಾನ್ನಕ್ಕೆ ನಾನಿಲ್ಲಿ 10 ಜನಕ್ಕೆ ತಿಂಡಿ ಮಾಡ್ತಾಯಿದ್ದೀನಿ. ಅಷ್ಟು ಈರುಳ್ಳಿನ ಹಾಗೆ ಕಟ್ ಮಾಡಬೇಕು ಅಂತಂದರೆ ಆಗೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಕಟ್ ಮಾಡಿದೆ, ಇನ್ನೂ ಕೂಡ ಉರಿತಾ ಇತ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ ಹೊತ್ತು ನೆನ್ಕೊಳ್ಳಿ, ನೀರಲ್ಲಿ ಇರಲಿ ಅಂತ ಅರ್ಧ ಕಟ್ ಮಾಡಿ ಹಾಗೆ ಬಿಟ್ಟಿದ್ದೀನಿ. ಈ ಕಡೆ ಕ್ಯಾಪ್ಸಿಕಮ್ಮು ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹಸಿರು ಮೆಣಸಿನ್ಕಾಯಿ ಸಂತೇಲಿ ತರಿಸಿರೋದು, ನಿನ್ನೆ ಏನು ತರಿಸಿದ್ದೆ. ಇದೇ ಫಸ್ಟ್ ಮಾಡ್ತಾ ಇರೋದಾದರೆ ಇಷ್ಟೊಂದು ಖಾರ ಇದೆ ಅಂತ ಗೊತ್ತಿಲ್ಲ. ಬೆಳಗ್ಗೆ ಕಟ್ ಮಾಡಿದ್ದು ಮೆಣಸಿನ್ಕಾಯಿ ಮಧ್ಯಾಹ್ನ ಆದ್ರೂ ಕೈ ಉರಿತಾನೇ ಇತ್ತು, ಅಷ್ಟು ಖಾರ ಇತ್ತು. ನಾನು ಗೊತ್ತಾಯಿತು ಹೆಚ್ಚಬೇಕಾದ್ರೇ ಸ್ವಲ್ಪ ಖಾರ ಇದೆ ಅಂತ. ಹಾಗಾಗಿ ಅರ್ಧ ಮಾತ್ರ ಮೆಣಸಿನ್ಕಾಯಿನ ಒಗ್ಗರಣೆಗೆ ಹಾಕ್ದೆ, ಇನ್ನು ಅರ್ಧ ಹಾಕಲೇ ಇಲ್ಲ. ಆದರೂ ಕೂಡ ಚಿತ್ರಾನ್ನ ಸ್ವಲ್ಪ ಖಾರ ಆಗಿತ್ತು, ಕೈ ಉರಿ ಜಾಸ್ತಿ ಆಗಿತ್ತು. ಹಾಗಾಗಿ ಕೈಗೆ ಸ್ವಲ್ಪ ಹುಣಸೆಹಣ್ಣಿನ ರಸನ ಹಚ್ಕೊಂಡಿದ್ದೆ. ಆ ರೀತಿ ಮಾಡೋದ್ರಿಂದ ಕಡಿಮೆ ಆಗುತ್ತೆ. ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿಯನ್ನು ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈ ಕಡೆ ಅನ್ನಕ್ಕಿಟ್ಟಿದ್ದೀನಿ. ಕುಕ್ಕರಲ್ಲಿ ಮಾಡೋದಕ್ಕಿಂತ ಈ ರೀತಿ ತಪ್ಪಲೆಲ್ಲಿಟ್ಟು ಬಸಿದ್ರೇ ತುಂಬ ಉಡಿ ಉಡಿಯಾಗಿ ಬರುತ್ತೆ. ಚಿತ್ರಾನ್ನ ಉಡಿ ಉಡಿಯಾಗಿದ್ದರೆ ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ಇಲ್ಲಿ ಅಕ್ಕಿ ಹಾಕಿದ್ದೀನಿ. ಇಲ್ಲಿ ನಾನಿಲ್ಲಿ 1.75 ಕೆ ಜಿಯಷ್ಟು ಅಕ್ಕಿಯನ್ನು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಗೆ 1-2 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿದ್ದೀನಿ. ಬೇಯುವಾಗ ಆ ರೀತಿ ಮಾಡೋದ್ರಿಂದ ಉಡುಡಿಯಾಗಿ ಬರುತ್ತೆ ಅಂತ. ಇವಾಗ ಈ ಕಡೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಕಡಲೆ ಬೀಜ ಫ್ರೈ ಆಗಿ ಆದಮೇಲೆ ಅದಕ್ಕೆ ಕಡಲೆಬೇಳೆ. ತುಂಬ ಸಿಂಪಲ್ಲು, ಎಲ್ಲರೂ ಯಾವ ರೀತಿಯಾಗಿ ಮಾಡ್ತಾರೆ ಅದೇ ರೀತಿ ನಾನು ಮಾಡೋದು. ಬರೀ ಚಿತ್ರಾನ್ನಕ್ಕಿಂತ ಕ್ಯಾಪ್ಸಿಕಮ್ ಚಿತ್ರಾನ್ನ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಅಷ್ಟರಲ್ಲಿ ಅನ್ನ ಕೂಡ ಬೆಂದಿತ್ತು, ಅದನ್ನು ಬಸ್ತೆ, ಅಂದರೆ ಅದರಲ್ಲಿರುವಂತಹ ಗಂಜಿ ಎಲ್ಲ ತೆಗೆದು ಇವಾಗ ಆರೋದಕ್ಕಿಟ್ಟಿದ್ದೀನಿ. ತಣ್ಣಗಾದ್ಮೇಲೆ ಮಿಕ್ಸ್ ಮಾಡೋಣ ಅಂತ. ಇವಾಗ ಮತ್ತೆ ಗ್ಯಾಸ್ ಆಫ್ ಮಾಡಿ ಹೋಗಿದ್ದೆ, ಇವಾಗ ಮತ್ತೆ ಬಂದು ಗ್ಯಾಸ್ ಆನ್ ಮಾಡಿಕೊಂಡು ಗೊಜ್ಜು ಮಾಡ್ತಾಯಿದ್ದೀನಿ. ಅದಕ್ಕೀಗ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಕಡಲೆಬೇಳೆನ ಫ್ರೈ ಮಾಡಿ ತೆಗೆದಿಟ್ಟು ನಂತರ ಒಗ್ಗರಣೆ ಕೂಡ ಹಾಕ್ಕೊಳ್ಬಹುದು. ಈ ಥರ ಒಟ್ಟಿಗೆ ಹಾಕಿ ಕೂಡ ಮಾಡ್ಬೋದು. ಫಸ್ಟು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಜಾಸ್ತಿ ಚೆನ್ನಾಗಿ ಮಾಡೋದಲ್ವ, ಖಾರ ಹಿಡಿಯುತ್ತೋ ಇಲ್ವೋ ಅಂತ ಫಸ್ಟು ಎಣ್ಣೆಗೆ ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಮಾಡ್ಕೊಂಡು ಆದಮೇಲೆ ಅದಕ್ಕೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿ ಆದಮೇಲೆ ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಳ್ಬಹುದು, ಅಥವಾ ಎರಡನ್ನೂ ಕೂಡ ಇದೇ ರೀತಿಯಾಗಿ ಒಟ್ಟಿಗೆಯೂ ಕೂಡ ಹಾಕ್ಬಹುದು. ಎರಡೂ ಚೆನ್ನಾಗಿರುತ್ತೆ. ನಮಗೆ ಯಾವ ಥರ ಬೇಕು ಆ ಥರ ಮಾಡ್ಕೊಳ್ಳೋದು. ಅಡುಗೆ ತಿಂಡಿನ ಇದೇ ರೀತಿ ಮಾಡಬೇಕು, ಅದೇನೇ ಹಾಕಬೇಕು ಅಷ್ಟೇ ಹಾಕ್ಬೇಕಂತೇನಿಲ್ಲ. ನಮ್ಮ ಟೇಸ್ಟಿಗೆ ಅನುಗುಣವಾಗಿ ಅದನ್ನು ಬೇಕಾದರೆ ಕಡಿಮೆ ಮಾಡ್ತಾ ಹೋಗ್ಬೋದು, ಜಾಸ್ತಿ ಕೂಡ ಮಾಡ್ತಾ ಹೋಗ್ಬೋದು. ನಾನು ಫಸ್ಟು ಅಡುಗೆ ನನಗೇನೂ ಬಂದಿರಲಿಲ್ಲ, ಬರ್ತಾ ಇರಲಿಲ್ಲ. ನಾನು ಕೂಡ ಏನನ್ನೂ ಗೊತ್ತಿಲ್ಲದೆ ಸ್ವಲ್ಪ ಸ್ವಲ್ಪನೇ ಕಲಿತಾ ಬಂದು ಈಗ ಎಷ್ಟು ಜನಕ್ಕೆ ಬೇಕಾದ್ರೂ ಅಡುಗೆ ತಿಂಡಿ ಮಾಡಬಹುದು, ಅಷ್ಟು ಬರುತ್ತೆ ಅಂತ ಹೇಳ್ತೀನಿ. ಇವಾಗ ಒಗ್ಗರಣೆ ಎಲ್ಲ ಆದಮೇಲೆ ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ, ಕಲರ್ಗೆ ಎಷ್ಟು ಬೇಕೋ ಅಷ್ಟು. ಅದಕ್ಕೆ ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಜಾಸ್ತಿ ಜನಕ್ಕೆ ಮಾಡ್ತಾ ಇರೋದಲ್ವ, ಹಾಗಾಗಿ ಸ್ವಲ್ಪ ಕಾಯಿ ತುರಿಯನ್ನು ಜಾಸ್ತಿನೇ ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋದು. ಇದಕ್ಕೆ ಬೇಕಾದರೆ ಮಾವಿನಕಾಯಿ ತುರಿದ್ಬಿಟ್ಟು ಹಾಕ್ಕೊಳ್ಬೋದು, ಅಥವಾ ಎರಳಿಕಾಯಿ ಬೇಕಾದರೆ ಅದ್ರ ರಸ ಹಾಕ್ಕೊಳ್ಬಹುದು, ನಿಂಬೆಹಣ್ಣಿನ ರಸ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಮಾಮೂಲಿ ಚಿತ್ರಾನ್ನಕ್ಕಿಂತ ಕ್ಯಾಪ್ಸಿಕಮ್ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ತಿಂಡಿ ಎಲ್ಲ ಮಾಡಿಟ್ಟು ಅನ್ನಕ್ಕೆ ಗೊಜ್ಜಾಕಿ ಮಿಕ್ಸ್ ಮಾಡಬೇಕಿತ್ತು. ಅನ್ನ ಸ್ವಲ್ಪ ಬಿಸಿನೇ ಇತ್ತು. ಬಿಸಿದ್ರಲ್ಲಿ ಹಾಕಿ ಮಿಕ್ಸ್ ಮಾಡಿದರೆ ಅನ್ನ ಮೆತ್ತಗಾಗುತ್ತೆ ಅಂತ ಆರಬೇಕಲ್ವ. ಅಷ್ಟರಲ್ಲಿ ಹಸುಗಳನ್ನು ಕಟ್ಟಿ ಹೋಗೋಣ ಅಂತ ತೋಟಕ್ಕೆ ಬರ್ತಾಯಿದ್ದೀನಿ. ನಾನು ತುಂಬ ವ್ಲಾಗಲ್ಲಿ ನನ್ನ ಮಾರ್ನಿಂಗ್ ರೊಟೀನನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಹಾಲು ಕರಿಯೋದು, ಸಗಣಿ ತೆಗೆಯೋದು ಎಲ್ಲದನ್ನು ತೋರಿಸಿದ್ದೆ. ಹಾಗಾಗಿ ಮತ್ತೆ ರಿಪೀಟ್ ಆಗುತ್ತೆ ಅಂತ ಮತ್ತೆ ಅದನ್ನೇನು ತೋರಿಸ್ಲಿಲ್ಲ. ಆ ಮಾರ್ನಿಂಗ್ ಅಂತೂ ಇತ್ತೀಚೆಗೆ ತುಂಬಾ ಬ್ಯುಸಿಯಾಗೇ ಇರುತ್ತೆ. ಇವಾಗ ಎರಡು ಹಸುಗಳನ್ನು ಕೂಡ ತೋಟಕ್ಕೆ ಹಿಡ್ಕೊಂಡು ಬಂದು ಬೂಸ ಎಲ್ಲ ಬರುವಾಗಲೇ ಕುಡಿಸ್ಕೊಂಡು ಬಂದಿದ್ದೆ, ಅದನ್ನೇನು ತೋರಿಸ್ಲಿಲ್ಲ. ಹಾಗೆ ಈಗ ತೋಟಕ್ಕೆ ಕಟ್ಟಿ ಹೋಗ್ತಾ ಇದ್ದೀನಿ. ಇಲ್ಲೊಂದು ಹಸು ಇದೆ, ಇಲ್ಲೊಂದು ಹಸು ಇದೆ, ಎರಡನ್ನೂ ಕೂಡ ಮೇವಿ ಕಟ್ಟಿ ಹೋಗಿದ್ದೀನಿ.
ಈಗ ಮನೆಗೆ ಹೋಗ್ತಾ ಇದ್ದೀನಿ ಎರಡು ಹಸುನು ಕಟ್ಟಿ. ನನಗೆ ಹೋಗೋ ಅಷ್ಟರಲ್ಲಿ ಗ್ಯಾರಂಟಿ ಕೂಡ ಇಬ್ಬರು ಒಂದು ಸಲ ಜಗಳ ಆಡಿ ಹತ್ತು ಮುಗಿಸಿರ್ತಾರೆ. ನಾನು ಹೋಗೋದನ್ನೇ ಕಾಯ್ತಾ ಇರ್ತಾರೆ ದೂರ ಹೇಳೋದಕ್ಕೆ. ಅವಳು ಇದು ಮಾಡಿದ್ಲು, ಇವಳು ಅದು ಮಾಡಿದ್ಲು, ಪರ್ಚಿದ್ಲು, ಹೊಡೆದ್ಲು. ಹತ್ತೇ 10 ನಿಮಿಷ ಇಬ್ಬರು ಕೂಡ ಚೆನ್ನಾಗಿರಲ್ಲ, ಜಗಳ ಆಡ್ತಾನೆ ಇರ್ತಾರೆ, ಕಿತ್ತಾಡ್ತಾನೆ ಇರ್ತಾರೆ. ಅವಾಗೆಲ್ಲ 7-8 ಮಕ್ಕಳಿರೋರು ಒಂದೇ ಮನೇಲಿ. ಎಲ್ಲರನ್ನೂ ಹೇಗೆ ಸುಧಾರಿಸೋರೋ ಗೊತ್ತಿಲ್ಲ. ನನಗಂತೂ 2 ಮಕ್ಕಳು ನೋಡ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಅಷ್ಟು ಗಲಾಟೆ. ಹಾಗೆ ಒಂದೊಂದು ಟೈಮ್ ಅಷ್ಟೇ ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ ಇಬ್ಬರು ಕೂಡ, ಒಂದೊಂದು ಟೈಮ್ ಅಷ್ಟೇ ಜಗಳ ಆಡ್ತಾರೆ. ಈಗ ಮನೆಗೆ ಹೋಗ್ತಾ ಇದ್ದೀನಿ, ಇನ್ನೂ ತಿಂಡಿ ಕೊಟ್ಟು ಕಳಿಸಿಲ್ಲ. ಈಗ ಹೋಗಿ ತಿಂಡಿ ತುಂಬಿ ತಿಂಡಿ ಕೊಟ್ಟು ಕಳಿಸ್ಬೇಕು. ನೋಡ್ತೀನಿ ಮನೆಗೆ ಹೋದ್ಮೇಲೆ ಏನು ಮಾಡ್ತಾ ಇರ್ತಾರೆ ಅಂತ.
ಹಾಗೆ ಪೂಜೆಗೆ ಹೂವಿಲ್ಲ ಅಂತ ಹೇಳಿದ್ನಲ್ಲ, ಹಾಗಾಗಿ ಏನಾದರೂ ದಿನಕ್ಕೊಂದು ಗಿಡ ಹಾಕ್ಕೊಳ್ಬೇಕು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಅಲ್ಲಿ ನೋಡಿದೆ ಒಂದು ಎರಡು ದಾಸವಾಳ ಹೂ ಚೆನ್ನಾಗಿ ಬಿಟ್ಟಿತ್ತು, ಕಲರ್ ತುಂಬ ಇಷ್ಟ ಆಯಿತು, ಹೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಅವೆರಡು ಕಡ್ಡಿ ತೊಗೊಂಡು ಬಂದಿದ್ದೀನಿ ಹಾಕೋದಕ್ಕೆ ಅಂತ. ಡೈರೆಕ್ಟಾಗಿ ನೆಲಕ್ಕೆ ಹಾಕೋದಕ್ಕಿಂತ ಈ ರೀತಿಯಾಗಿ ಪ್ಯಾಕೆಟಲ್ಲಿ ಹಾಕಿ ಚಿಗುರಿದ ಮೇಲೆ ನೆಲಕ್ಕೆ ಹಾಕಿದರೆ ಚೆನ್ನಾಗಿರುತ್ತಲ್ವ. ಹಾಗಾಗಿ ಪ್ಯಾಕೆಟ್ಗೆಲ್ಲ ಫಸ್ಟು ಮಣ್ಣು ಮತ್ತು ಸ್ವಲ್ಪ ಗೊಬ್ಬರ ಹಾಕಿದ್ದೀನಿ, ಆರ್ಗಾನಿಕ್ ಗೊಬ್ಬರ ಸ್ವಲ್ಪ ಹಾಕಿದ್ದೀನಿ, ಪೂರ್ತಿಯಾಗಿ ಮಣ್ಣದು ಹಾಕಿ ಪ್ಯಾಕೆಟಲ್ಲಿ ಹಾಕಿ ಇಡ್ತಾಯಿದ್ದೀನಿ. ನಮ್ಮನೇಲಿ ಈ ಥರ ಕವರ್ 1 kg ಇದೆ. ನನ್ನ ಹಸ್ಬೆಂಡ್ ಅದಕ್ಕೆ ಅಡಿಕೆ ಸೊಸಿ ಹಾಕೋದಕ್ಕೆ ಅಂತ ತಂದಿದ್ರು, ಅದು ಸ್ವಲ್ಪ ಉಳ್ಕೊಂಡಿತ್ತು, ಅವರೆಲ್ಲ ಹಾಕಿದರು. ಉಳ್ಕೊಂಡಿರೋದಕ್ಕೆ ಸ್ವಲ್ಪ ಈಗ ಇತ್ತಲ್ಲ, ಅದನ್ನು ಇವಾಗ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೂ ಕೂಡ ವೇಸ್ಟ್ ಆಗೋದಿಲ್ಲ, ಎಲ್ಲದನ್ನು ಯೂಸ್ ಮಾಡಬಹುದು. ಚೆನ್ನಾಗಿರುವಂತಹ ಮಣ್ಣಿಗೆ ಸ್ವಲ್ಪ ಆರ್ಗಾನಿಕ್ ಗೊಬ್ಬರನ ಹಾಕಿದ್ದೀನಿ. ಅದಕ್ಕೀಗ ಮಿಕ್ಸ್ ಮಾಡಿಕೊಂಡು ಮಣ್ಣು ಮತ್ತು ಗೊಬ್ಬರನ ಪ್ಯಾಕೆಟಿಗೆಲ್ಲ ತುಂಬಿಕೊಳ್ತಾ ಇದ್ದೀನಿ. ಇವತ್ತು ಎರಡು ಥರದಾದಂತಹ ದಾಸವಾಳ ಕಡ್ಡಿಗಳನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಇವಾಗ ಕಡ್ಡಿಗಳನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ಎಲೆ ಎಲ್ಲ ಇದ್ರೂ ಕೂಡ ಅದು ಚಿಗುರುವಾಗ ಹಳೆ ಎಲೆ ಇರುತ್ತಲ್ಲ, ಅದೆಲ್ಲ ಒಣಗಿ ಉದುರೋದ್ಮೇಲೆ ನೆಕ್ಸ್ಟು ಚಿಗುರು ಬರುತ್ತೆ. ಇವಾಗ ಹಾಕೋದಕ್ಕೆ ಎಷ್ಟು ಬೇಕೋ ಅಷ್ಟು ಕಡ್ಡಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಗಟ್ಟಿಗೆ ಅಂದರೆ ಬಲ್ತಿರುತ್ತಲ್ಲ ಕಡ್ಡಿ, ಅದನ್ನು ಹಾಕಿದರೆ ಗ್ಯಾರಂಟಿ ಚಿಗುರುತ್ತೆ. ಇವಾಗ ಚಿಗುರು ಕಡ್ಡಿ ಎಲ್ಲ ತೊಗೊಂಡು ಬಂದಿರ್ತೀವಲ್ಲ, ಅದು ಕೆಲವೊಮ್ಮೆ ಚಿಗುರೋದಿಲ್ಲ, ಎಳೆ ಕಡ್ಡಿ ಎಲ್ಲ ಚಿಗುರಲ್ಲ, ಕೆಲವೊಮ್ಮೆ ಚಿಗುರುತ್ತೆ, ಕೆಲವೊಮ್ಮೆ ಚಿಗುರಲ್ಲ. ಹಾಗಾಗಿ ಆದಷ್ಟು ಗಟ್ಟಿಗೆ ಬಲ್ತಿರುತ್ತಲ್ಲ ಅಂಥ ಕಡ್ಡಿನ ತೊಗೊಂಡು ಬಂದರೆ 100%ಅಲ್ಲಿ 90% ಅಂತೂ ಚಿಗುರೇ ಚಿಗುರುತ್ತೆ. ಈಗ ಪ್ಯಾಕೆಟ್ಗೆಲ್ಲ ಮಣ್ಣು ತುಂಬಿ ಇಟ್ಕೊಂಡಾದಮೇಲೆ ಇವಾಗ ಎರಡು ಥರದ ಕಡ್ಡಿಗಳನ್ನು ಕಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಆ ಕಡ್ಡಿಗಳನ್ನು ಸಿಕ್ಸೋದು ತುಂಬಾ ಈಸಿ, ಎಲ್ರಿಗೂ ಗೊತ್ತು. ನಾನು ಯಾವ ರೀತಿಯಾಗಿ ಕಡ್ಡಿಗಳನ್ನು ಹಾಕ್ತೀನಿ ಅಂತ ತೋರಿಸ್ತಾ ಇದ್ದೀನಿ.
ನಾನು ನಿತ್ಯ ಆ ಥರ ಚಾಲೆಂಜ್ ಮಾಡಿದ್ದೀನಿ, ನೋಡು ನಿತ್ಯ, ಇನ್ನು 6 ತಿಂಗಳು ಅನ್ನೋ ಅಷ್ಟರಲ್ಲಿ ಮನೆ ಮುಂದೆ ತುಂಬ ಹೂವಿನ ಗಿಡಗಳಿರಬೇಕು, ಮನೆಗಾಗಿ ಉಳ್ಕೊಳ್ಳೋವಷ್ಟು ಹೂವು ಸಿಗಬೇಕು, ಹಾಗೆ ಮನೆ ಮುಂದೆ ಕೂಡ ಚೆನ್ನಾಗಿ ಕಾಣಿಸ್ಬೇಕು, ಆ ರೀತಿಯಾಗಿ ಗಿಡಗಳನ್ನು ಬೆಳಿತೀನಿ ಅಂತ ಚಾಲೆಂಜ್ ಮಾಡಿದ್ದೀನಿ. ಹಾಗಾಗಿ ಆದಷ್ಟು ದಿನಕ್ಕೊಂದು ಗಿಡ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿದಿನ ಹಾಕ್ತಾ ಹೋದರೆ ಎಲ್ಲ ಗಿಡಗಳನ್ನು ಹಾಕುವಷ್ಟು ನಮ್ಮ ಮನೆ ಮುಂದೆ ಜಾಗ ಇಲ್ಲ. ಎಷ್ಟಾಗುತ್ತೆ ಅಷ್ಟು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡು ಆದಷ್ಟು ಗಿಡಗಳನ್ನು ಹಾಕ್ತಾ ಬರ್ತಾಯಿದ್ದೀನಿ. ಒಂದು ಕಲರ್ ಗಿಡನ ಹಾಕ್ತೆ, ಎರಡನ್ನೂ ಒಟ್ಟಿಗೆ ಕಟ್ ಮಾಡಿ ಇಟ್ಕೊಂಡ್ರೆ ಕಡ್ಡಿ ಕನ್ಫ್ಯೂಸ್ ಆಗ್ಬೋದು ಅಂತ ಫಸ್ಟ್ ಒಂದು ಕಟ್ ಮಾಡಿ ಇಟ್ಕೊಂಡು ಅದನ್ನು ಹಾಕಿದೆ. ಈಗ ಇನ್ನೊಂದು ಕಡ್ಡಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಇನ್ನೊಂದು ಪ್ಯಾಕೆಟ್ ರೆಡಿ ಮಾಡ್ಕೊಂಡಿದ್ನಲ್ಲ ಅದಕ್ಕೆ ಹಾಕೋದು. ಸಿಕ್ಸಿ ಅದ್ರ ಮೇಲೆ ಸ್ವಲ್ಪ ಮಣ್ಣನ್ನು ಹಾಕ್ತೀನಿ. ಅಂದರೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಆ ಮಣ್ಣನ್ನು ಹಾಕ್ತೀನಿ. ಆದಷ್ಟು ಈ ಥರ ಉಡಿ ಉಡಿ ಆಗಿದ್ದರೆ ಮಣ್ಣು ಚೆನ್ನಾಗಿರುತ್ತೆ. ಜಾಸ್ತಿ ಬಿಸಿಲಲ್ಲಿ ಇಟ್ಟರೆ ಫಸ್ಟ್ ಈ ಥರ ಸೊಸೆಗಳನ್ನು ಹಾಕಿರ್ತೀವಲ್ಲ, ಕಡ್ಡಿಗಳನ್ನು ಸಿಕ್ಸಿರ್ತೀವಲ್ಲ, ಅದು ಚಿಗುರೋದು ಸ್ವಲ್ಪ ಕಷ್ಟ ಅಂತ ಸ್ವಲ್ಪ ನೆರಳಿಗೆ ಇಡ್ತಾಯಿದ್ದೀನಿ. ಪೂರ್ತಿ ನೆರಳಲ್ಲ, ಸ್ವಲ್ಪ ನೆರಳಿಗೆ ಇಡ್ತಾಯಿದ್ದೀನಿ. ಪ್ರತಿದಿನ ಸ್ವಲ್ಪ ಸ್ವಲ್ಪ ಆ ನೀರನ್ನು ಹಾಕ್ತಾ ಬಂದರೆ ಚಿಗುರುತ್ತೆ. ಚಿಗುರು ಬಂದಾಗ ನೆಕ್ಸ್ಟು ತೋರಿಸ್ತೀನಿ. ನಮ್ಮ ಮನೆ ಮುಂದೆ ಒಂದು 7-8 ದಾಸವಾಳ ಹೂವಿನ ಗಿಡಗಳಿದ್ದು ಎಲ್ಲ ತಿಂದು ತಿಂದು ಹಸುಗಳೆಲ್ಲ ಖಾಲಿ ಮಾಡಿ ಈಗ 2-3 ಉಳ್ಕೊಂಡಿದೆ ಅಷ್ಟೇ. ಹಾಗಾಗಿ ಮತ್ತೆ ಎಲ್ಲದನ್ನು ಮುಂಚೆ ಹೇಗಿತ್ತು ಹಾಗೇ ರೆಡಿ ಮಾಡೋಣ ಅಂತ ಪ್ರತಿದಿನ ಒಂದೊಂದು ಗಿಡ ಹಾಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗ್ಗಳಲ್ಲಿ ಗಿಡಗಳ ಚಿಗುರು ಬರುತ್ತಲ್ಲ, ಇದು ದಾಸವಾಳ ಕಡ್ಡಿ ಎಲ್ಲ ಚಿಗುರು ಬರುತ್ತಲ್ಲ, ಆವಾಗ ತೋರಿಸ್ತೀನಿ. ಪ್ಯಾಕೆಟಲ್ಲಿ ಚಿಗುರಿ ಆದಮೇಲೆ ನೆಕ್ಸ್ಟು ನೆಲಕ್ಕೆ ಹಾಕ್ತೀನಿ. ಇವಾಗ ಮನೆ ಮುಂದೆ ಎಷ್ಟು ಜಾಗ ಇದೆ ಅಷ್ಟಕ್ಕೂ ಕೂಡ ದಾಸವಾಳ ಗಿಡಗಳನ್ನು ಹಾಕ್ತೀನಿ. ಮನೆ ಮುಂದೆ ಇನ್ನೊಂದು 4-5 ಹಾಕ್ಬೋದು, ಅಷ್ಟು ಜಾಗ ಇದೆ. ಆ ದಾಸವಾಳ ಕಡ್ಡಿ ಎಲ್ಲ ದೊಡ್ಡದಾಗುತ್ತಲ್ಲ, ಅದ್ರ ಕೆಳಗೆ ಬೇಕಾದರೆ ಕಾಕ್ಟ, ಕನಕಾಂಬ್ರ, ಹೂವಿನ ಗಿಡಗಳನ್ನೆಲ್ಲ ಬೇರೆಯೂ ಕೂಡ ಬೆಳ್ಕೊಳ್ಬಹುದು. ಎಷ್ಟಾಗುತ್ತೆ ಅಷ್ಟು ಹಾಕ್ತೀನಿ. ಜಾಗ ಸಾಲಿಲ್ಲ ಅಂತ ಅಂದರೆ ನೆಕ್ಸ್ಟು ಪಾಟ್ಗಳನ್ನು ತಂದು ಪಾಟಲ್ಲಿ ಹಾಕುವಂತಹ ಗಿಡಗಳನ್ನು ಹಾಕ್ತೀನಿ. ದಾಸವಾಳ ಗಿಡನೆಲ್ಲ ನೆಲಕ್ಕೆ ಹಾಕಿದ್ರೇ ಚೆನ್ನಾಗಿರುತ್ತೆ, ಅದಕ್ಕೆ ಜಾಸ್ತಿ ಮಣ್ಣು ಎಲ್ಲ ಬೇಕು. ಪಾಟಲ್ಲಿ ಹಾಕಿದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ ಅಂತ ಅನಿಸುತ್ತೆ. ಇನ್ನು ಸಣ್ಣ ಪುಟ್ಟ ಗಿಡಗಳಾದರೆ ಪಾಟಲ್ಲೇ ಚೆನ್ನಾಗಿ ಬರುತ್ತೆ. ಈಗ ಸಸಿಗಳನ್ನೆಲ್ಲ ಹಾಕಿಟ್ಟೆ. ಇವಾಗ ಬೆಳಗ್ಗೆನೇ ಒಂದು ಸಲ ಕಸ ತುಂಬಿ ಎಲ್ಲ ಕ್ಲೀನ್ ಮಾಡಿದ್ದೆ. 8-9 ಗಂಟೆ ತನಕ ಹಸುಗಳಿತ್ತಲ್ಲ, ಮತ್ತೆ ಅದೆಲ್ಲ ಅರಿವಿತ್ತು. ಹಾಗಾಗಿ ಇನ್ನೊಂದು ಸಲ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಸುಗಳಿತ್ತಂತಂದರೆ ಕೆಲಸ ಅಂತೂ ಇದ್ದೇ ಇರುತ್ತೆ. ನನಗೆ ಹಸುಗಳ್ದು ವ್ಲಾಗಲ್ಲೆಲ್ಲ ತೋರಿಸ್ದಾಗ ಕೆಲವರು ಕಮೆಂಟ್ಸಲ್ಲಿ ಹಾಕ್ತಾ ಇರ್ತೀರ, ಸಿಸ್ಟರ್ ನಂದು ನಿಮ್ಮ ಥರ ಸೇಮ್ ಲೈಫ್, ನಮ್ಮ ಮನೇಲೂ ಇಷ್ಟು ಹಸುಗಳಿದೆ, ಇಷ್ಟೊತ್ತಿಗೆ ಎದ್ದೊಳ್ತೀವಿ, ಇಷ್ಟು ಕೆಲಸ ಮಾಡ್ತೀವಿ, ಕೆಲಸ ಅಂತೂ ಮುಗಿಯೋದೇ ಇಲ್ಲ, ನೀವು ವ್ಲಾಗ್ನೂ ಕೂಡ ಮಾಡ್ತಾಯಿದ್ದೀರಾ, ಎಲ್ಲದನ್ನು ಹೇಗೆ ನಿಭಾಯಿಸ್ತೀರಾ ಅಂತೆಲ್ಲ ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರ. ನಾನು ಆವಾಗ ತೋರಿಸಿದ್ದಕ್ಕೂ ಖುಷಿ ಆಯಿತು ವ್ಲಾಗಲ್ಲಿ ಅಂತ ಅನ್ನಿಸ್ತಾ ಇರುತ್ತೆ. ಯಾಕೆಂದರೆ ನನ್ನ ಲೈಫನ್ನು ಅವ್ರ ಲೈಫ್ ಜೊತೆಗೆ ಕಂಪೇರ್ ಮಾಡ್ಕೊಂಡು ಹೇಳ್ತಾ ಇರ್ತಾರೆ, ಎಷ್ಟು ಕಷ್ಟ ಇದೆ ಅಲ್ವಾ ಅಂತ.
ಮುಂಚೆ ಅನಿಸೋದು, ಅಯ್ಯೋ ಹಸುಗಳು ಸಾಕೋದೇನು ಕಷ್ಟನಾ, ಅದಕ್ಕೆ ಮೇವು ಹಾಕೋದು, ಹಾಲು ಕರಿಯೋದು, ಇಷ್ಟೆಲ್ಲ ಮಾಡಿದರೆ ಮುಗ್ದೋಗುತ್ತೆ ಅಂತ. ಇವಾಗ ಒಂದು ಮಕ್ಳನ್ನ ಸಾಕ್ತೀವಿ ಅಂತಂದರೆ ಅದಕ್ಕೆ ಎಷ್ಟು ಕೇರ್ ಮಾಡಬೇಕು, ಎಷ್ಟು ಎಲ್ಲ ನೋಡ್ಕೊಳ್ಬೇಕು, ಅಷ್ಟೇ ಕಷ್ಟ ಇರುತ್ತೆ. ಟೈಮಿಗೆ ಸರಿಯಾಗಿ ಮೇವು ಹಾಕೋದು, ಹಾಗೆ ಸಗಣಿ ತುಂಬೋದಾಗಿರ್ಬೋದು, ಅದಕ್ಕೆ ನೀರು ಕುಡಿಸೋದು, ಬೂಸ ಇಡೋದು, ನೆರಳಿಗೆ ಕಟ್ಟೋದು ಕೂಡ ತುಂಬಾ ಮುಖ್ಯ. ಬಿಸಿಲಲ್ಲಿದ್ದರೂ ಕೂಡ ಬೇಗ ಕಾಯಿಲೆ ಆಗುತ್ತೆ. ಈ ರೀತಿಯಾಗಿ ಚಿಕ್ಕ ಪುಟ್ಟ ವಿಷಯಗಳು ತುಂಬಾ ಇರುತ್ತೆ. ಹಸುಗಳನ್ನ ಸಾಕ್ತಿದ್ದಾಗಲೇ ಗೊತ್ತಾಗೋದು ಎಷ್ಟು ಅದರಲ್ಲಿ ಕೆಲಸ ಇರುತ್ತೆ ಅಂತ. ಈಗೆಲ್ಲ ಕ್ಲೀನ್ ಮಾಡಿ ಅದನ್ನು ತಿಪ್ಪೆಗೆ ಹಾಕೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಇಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಕರೆಂಟ್ ಬಂತು. ನಂತರ ಸ್ನಾನ ಎಲ್ಲ ಮುಗಿಸಿ ದೇವರಿಗೆ ಪೂಜೆ ಮಾಡಿದೆ. ಇವತ್ತು ಪೂಜೆ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಕರೆಂಟ್ ಇರಲಿಲ್ಲ. ಹಾಗಾಗಿ ಮಧ್ಯಾಹ್ನಕ್ಕೂ ಕೂಡ ಇರ್ತಾರೆ ಅವರು. ಹಾಗಾಗಿ ಎಲ್ರಿಗೂ ಸೇರಿ ಒಟ್ಟಿಗೆ ಅಡುಗೆ ಮಾಡ್ತಾಯಿದ್ದೀನಿ. ತರಕಾರಿ ಸಾಂಬಾರು ಮಾಡಿ ರೈಸ್ ಮಾಡ್ತಾಯಿದ್ದೀನಿ. ಈ ಕಡೆ ತರಕಾರಿನೆಲ್ಲ ಬೇಯಿಸ್ಕೊಂಡಿದ್ದೆ, ಅದು ಕೂಡ ಬೆಂದಿದೆ. ಖಾರನ ರುಬ್ಬಿ ಅದಕ್ಕೆ ಹಾಕಿ ಒಗ್ಗರಣೆ ಕೊಟ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಆವಾಗಲೇ ಸ್ವಲ್ಪ ಲೇಟ್ ಆಗಿತ್ತು, ಜಾಸ್ತಿ ಜನಕ್ಕೆ ಮಾಡೋದಲ್ವ, ಹಾಗಾಗಿ ಅದನ್ನು ವಿಡಿಯೋ ಏನೂ ಮಾಡಲಿಲ್ಲ. ತರಕಾರಿ ಸಾಂಬಾರು ತುಂಬ ಈಸಿ, ಹೊಸ್ದಾಗೇನು ಟ್ರೈ ಮಾಡಿಲ್ಲ, ಹಾಗಾಗಿ ಮತ್ತೆ ರೆಸಿಪಿ ಯಾವುದನ್ನು ಕೂಡ ಶೇರ್ ಮಾಡಲಿಲ್ಲ. ಈಗ ಅಡುಗೆ ಎಲ್ಲ ಮಾಡಿ ಕೊಟ್ಟು ಕಳಿಸ್ದೆ.
ಮತ್ತೆ ತೋಟಕ್ಕೆ ಬಂದೆ. ನಿತ್ಯ ಇನ್ನೂ ಮಲಗಿದ್ರು ಸ್ಕೂಲಿಂದ ಬಂದಾದಮೇಲೆ ಬಿಟ್ಟು. ಈಗ ಹಸುಗಳನ್ನ ಒಂದು ಸ್ವಲ್ಪ ಹೊತ್ತು ಮೇಯಿಸ್ಕೊಂಡು ಹೋಗೋಣ ಅಂತ ತೋಟಕ್ಕೆ ಬಂದೆ. ಬೆಳಗ್ಗೆ ಕಟ್ಟಿ ಹೋಗಿರೋದು, ಆಮೇಲೆ ಒಂದು ಸಲ ಬಂದು ಮುಂದೆ ಕಟ್ಟಿ ಹೋಗಿದ್ರು. ಈಗ ಸಂಜೆ ಆಗಿದೆ, ಟೈಮ್ ಈಗ 4 ಗಂಟೆ. ಹಾಗಾಗಿ ಹಸುಗಳನ್ನ ಮೇಯಿಸ್ಕೊಂಡು 5:30 ತನಕ ಇದ್ದು ಮನೆಗೆ ಹೋಗ್ತೀನಿ. ಚೆನ್ನಾಗಿ ತಿಂದಿದ್ದಾವೆ. ಒಂದು ಗಂಟೆ ಅಡ್ಡಾಡಿಸ್ಕೊಂಡು ಹೋದರೆ ಅವಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಬಂದಿದ್ದೀನಿ, ಒಂದು ಗಂಟೆ ಮೇಯಿಸ್ಕೊಂಡು ಹೋಗ್ತೀನಿ.
ನೋಡಿದ್ರಲ್ಲ ನನ್ನ ಮಾರ್ನಿಂಗ್ ಎಷ್ಟು ಬ್ಯುಸಿ ಆಗಿರುತ್ತೆ ಅಂತ. 10ರಿಂದ 11 ಗಂಟೆ ಎಷ್ಟೊತ್ತಿಗಾಗುತ್ತೆ, ಎಲ್ಲ ಕೆಲಸನೂ ಎಷ್ಟೊತ್ತಿಗೆ ಮುಗ್ದೋಗುತ್ತೆ ಅಂತ ಅನ್ನಿಸ್ತಾ ಇರುತ್ತೆ. ಮಾರ್ನಿಂಗ್ ಅಂತೂ ತುಂಬಾ ಬ್ಯುಸಿ ಆಗಿರುತ್ತೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.